ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ನೀವೇನಾದರೂ ಚಿತ್ರದುರ್ಗದಲ್ಲಿ ರೆಂಟ್ಗಾಗಿ ಒಂದು ಒಳ್ಳೆ ಫ್ಯಾಮಿಲಿ ಹೌಸನ್ನು ಹುಡುಕ್ತಾ ಇದ್ದೀರಾ? ಹಾಗಾದರೆ ಬನ್ನಿ ಸ್ನೇಹಿತರೆ, ನಿಮಗಾಗಿ ನಾನು ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಮನೇನ ತೋರಿಸ್ಕೊಂಡು ಬರ್ತೀನಿ.
ಈ ಮನೆ ಲೊಕೇಟ್ ಆಗಿರುವಂಥದ್ದು C K Pura, K H B colony, Kelagote, Chitradurga. ಇಲ್ಲಿ ಇರ್ತಕ್ಕಂತಹ Mallayya layout third cross near Chitra Don Bosco school ಹತ್ರ ಈ ಮನೆ ಅಂತಕ್ಕಂಥದ್ದು ಲೊಕೇಟ್ ಆಗಿದೆ ಸ್ನೇಹಿತರೆ. ಇನ್ನು ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೋಡುವುದಾದರೆ ಈ ಮನೆ ಟೋಟಲ್ ಆಗಿ ಎರಡು ಬೆಡ್ರೂಮ್ಸ್ ಅನ್ನ ಹೊಂದಿದೆ ಅನ್ನುವಂಥದ್ದು. ಇನ್ನು ಸಾವಿರದ ಇನ್ನೂರ ಸ್ಕ್ವೇರ್ ಫೀಟ್ನಲ್ಲಿ ಈ ಮನೆ ಅಂತಕ್ಕಂಥದ್ದು ಬಿಲ್ಡ್ ಆಗಿದೆ ಸ್ನೇಹಿತರೆ. ಇನ್ನು ಎರಡು ಬಾತ್ರೂಮ್ಗಳನ್ನು ಸಹ ಈ ಮನೆ ಹೊಂದಿದೆ. ಇನ್ನು ಈ ಮನೆಗೆ ಸಂಬಂಧಪಟ್ಟಂತೆ ಬ್ಯಾಚುಲರ್ಸ್ಗಳಿಗೆ ಅಲೋ ಇಲ್ಲ ಅಂತ ಇವರು ಓನರ್ ತಿಳಿಸ್ತಾ ಇದ್ದಾರೆ. ಇನ್ನು ಪೂರ್ವ ದಿಕ್ಕಿನಲ್ಲಿ ಈ ಮನೆ ಫೇಸಿಂಗ್ ಆಗಿದೆ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಟೋಟಲ್ ಆಗಿ ಎರಡು ಫ್ಲೋರ್ಸ್ಗಳನ್ನು ಹೊಂದಿದ್ದು, ಈ ಮನೆ ಅಂದರೆ ಬಾಡಿಗೆಗೆ ಇರ್ತಕ್ಕಂತಹ ಮನೆ ಒಂದು ಫಸ್ಟ್ ಫ್ಲೋರ್ನಲ್ಲಿದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕಾರ್ ಪಾರ್ಕಿಂಗಿಗೆ ಯಾವುದೇ ರೀತಿಯಾದ ಜಾಗ ಇಲ್ಲ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ನೀವು ಏನಾದರೂ ಈ ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೇಕಾದ್ರೆ, ಆದರೆ ನೀವು ನೇರವಾಗಿ ಅಂದರೆ ನೇರವಾಗಿ ನೀವು ಹೋಗಿ ಮನೆಯನ್ನು ವೀಕ್ಷಿಸಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿರ್ತಕ್ಕಂತಹ ಮೊಬೈಲ್ ಸಂಖ್ಯೆ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ ಕೃಪಾ ಅಂತ ಮನೆಯ ಹೆಸರಿದೆ. ಇನ್ನು ವೆಜಿಟೇರಿಯನ್ಸ್ಗೆ ಮಾತ್ರ ಈ ಮನೆ ಅಂತಕ್ಕಂಥದ್ದು ಅವೈಲಬಲ್ ಇದೆ ಅಂತ ಓನರ್ ತಿಳಿಸ್ತಾ ಇದ್ದಾರೆ. ಇನ್ನು ಇವರು ಕೊಟ್ಟಿರ್ತಕ್ಕಂತಹ ಮೊಬೈಲ್ ನಂಬರ್ ಬಂದು nine seven four triple three six nine six one. ಈ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನೀವು ಈ ಮನೆಯನ್ನು ನೇರವಾಗಿ ವೀಕ್ಷಿಸಬಹುದು ಅಥವಾ ಈ ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹೆಚ್ಚಿನ ಮಾಹಿತಿಗಳೇನಾದರೂ ಬೇಕಾಗಿದ್ದಲ್ಲಿ ನೀವು ಕೇಳಿಕೊಳ್ಳಬಹುದು ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಮನೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಮನೆ ಫೀಚರ್ಸ್ ಏನು, ಮನೆ ಅಡ್ರೆಸ್ ಎಲ್ಲಿದೆ, ಓನರ್ ಕಾಂಟ್ಯಾಕ್ಟ್ ನಂಬರ್ ಏನು, ಎಲ್ಲವನ್ನು ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸಿದ್ದೀನಿ ಸ್ನೇಹಿತರೆ. ಈ ಬಾಡಿಗೆ ಮನೆ ಅಂತಕ್ಕಂಥದ್ದು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಅಥವಾ ನಿಮಗಾಗಿರ್ಬೋದು ಅಥವಾ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಿಗಾರಾದರೂ ಮನೆಯನ್ನು ರೆಂಟಿಗಾಗಿ ಹುಡುಕ್ತಾ ಇದ್ದರೆ ಅವರಿಗೋಸ್ಕರ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ, ಅವರಿಗೆ ಒಂದು ಹೆಲ್ಪ್ ಆಗ್ಬೋದು. ಇವತ್ತಿನ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸುವುದನ್ನು ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.